ಹಾಗಾದ್ರೆ ರಾಜ್ಯದಲ್ಲಿ ದೇಶದಲ್ಲಿ ಎಣ್ಣೆ ಮಾರ್ತಾ ಇರ್ತಕ್ಕಂಥವ್ರು ಯಾರು? ನಾವಲ್ಲೇನು ಕಳಬಟ್ಟಿ ಕುಡಿಸ್ತಾ ಇರಲಿಲ್ಲ. ರಾಜ್ಯ ಸರ್ಕಾರ ವಿತ್ತು ಸಿ ಎಲ್ ಫೈವ್ ಅಂತಕ್ಕಂಥದ್ದನ್ನು ಪರ್ಮಿಷನ್ ಕೊಟ್ಟೈತೆ. ಸಿ ಎಲ್ ಫೈವ್ಗೆ ಪರ್ಮಿಷನ್ ತಗೊಂಡಿದ್ದೀವಿ ಒಂದು ದಿನ ಮಟ್ಟಕ್ಕೆ. ನಾವು ಡಿ ವೈ ಎಸ್ ಪಿ ಕೊಟ್ಟಿರ್ತಕ್ಕಂಥ ಲೆಟ್ರನ್ನ ಡಿ ವೈ ಎಸ್ ಪಿಯವರು ಯಾವ ಮಾನದಂಡದ ಮೇಲೆ ಆ ಲೆಟ್ರನ್ನ ಬಿಡುಗಡೆ ಮಾಡೋದು ಅಂತ ಗೊತ್ತಿಲ್ಲ ನನಗೆ. ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ನಾನು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಒಂದು ಲೆಟರ್ ಕೊಟ್ಟರೆ ಆ ಲೆಟರ್ಗೆ ಎಲ್ಲೂ ಕೂಡ ಮದ್ಯ ವಿತರಣೆ ಮಾಡ್ತೀವಿ ಅಂತ ಲೆಟರ್ ಪರ್ಮಿಷನ್ ತಗೊಂಡಿಲ್ಲ. ಡಿ ವೈ ಎಸ್ ಪಿ ಅವರು ಕೊಟ್ಟಿರ್ತಕ್ಕಂಥ ಲೆಟ್ರಲ್ಲಿ ಅದೇನೋ ಟಿಕ್ಕು ಮಾರ್ಕು ಮಾಡಿ ಅದನ್ನು ಡೈರೆಕ್ಟಾಗಿ ಯಾರ ಕೈಗೋ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಟ್ಟು ನಮ್ಮ ಲೆಟರ್ಡನ್ನು ಇವತ್ತು ಗೊಂದಲ ಸೃಷ್ಟಿ ಮಾಡಿರ್ತಕ್ಕಂಥವ್ರು ಈ ತಾಲೂಕಿನ ಡಿ ವೈ ಎಸ್ ಪಿ ಸಾಹೇಬರು. ಒಳ್ಳೇದಾಗಲಿ ಅವ್ರಿಗೆ, ದೇವ್ರು ಒಳ್ಳೇದು ಮಾಡಲಿ. ಎಣ್ಣೆ ಕುಡಿಯೋದು ತಪ್ಪು ಅಂತ ಹೇಳ್ತಲ್ಲ, ಬಟ್ ಪರ್ಮಿಷನ್ ತಗೊಂಡಿದ್ದೇ ಬೇರೆ, ಕೊಟ್ಟಿದ್ದೇ ಬೇರೆ. ನಾವು ಇಲೀಗಲ್ ಆಕ್ಟಿವಿಟಿ ಎಲ್ಲರೂ ಮಾಡಿದರೆ ಕಾನೂನು ರೀತಿಯಾಗಿ ನಮ್ಮ ಮೇಲೆ ಕ್ರಮ ತಗೊಂಡ್ಲಿ, ನಂದೇನು ಅಭ್ಯಂತರ ಇರಲಿಲ್ಲ. ಬಟ್ ನಾವೆಲ್ಲೂ ಬೇರೆ ಎತ್ತು ಕೊಡಲಿಲ್ಲ. ಸರ್ಕಾರದಿಂದ ಅನುಮತಿ ಪಡೆದಿರ್ತಕ್ಕಂಥ ಅದು ಡಿಸ್ಟ್ರಿಬ್ಯೂಟ್ರ್ ಮಾಡಿದ್ದದನ್ನು ಸ್ವಲ್ಪ ಸ್ವಲ್ಪ ಇದನ್ನು ಮಾಡಿ ಬರಲಿ. ಬಿಯರ್ ಅದು ಪ್ರೀಮಿಯಂ ಬಿಯರ್ನ ಕೊಟ್ಟು ಕಾರ್ಯಕರ್ತರನ್ನ ಹುಮ್ಮಸ್ ಮಾಡಬೇಕು ಅಂತ ಮಾಡಿರ್ತಕ್ಕಂಥ ಕೆಲಸ ಅದು. ಅದ್ರ ತಪ್ಪೇನು? ಸರ್ಕಾರ ಒಂದು ಕೆಲಸ ಮಾಡಲಿ, ಬ್ಯಾನ್ ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ಸರ್ಕಾರ ಬ್ಯಾನ್ ಮಾಡಲಿ ಅಂದೇನು ಅಭ್ಯಂತರ ಇರಲಿಲ್ಲ. ನೋಡಿ, ಎಲ್ಲ ಲೆಟರ್ಗಳು ಲೈಸೆನ್ಸು ನನ್ನ ಹತ್ರನೇ ಐತೆ. ಆ ಒಂದು ವ್ಯವಸ್ಥೆ ಮಾಡಲೇಬಾರ್ದಾಗಿತ್ತು. ಎಲ್ಲೋ ಸ್ವಲ್ಪ ಏರುಪೇರಾಗ ಕಾರ್ಯಕ್ರಮ ಆಗಿರೋದ್ರಿಂದ ನಾನು ಕೂಡ ಅದನ್ನು ವಿಷಾದ ವ್ಯಕ್ತಪಡಿಸ್ತೀನಿ. ನನ್ನ ತಲೆದಂಡ ಆಗಿದ್ರು ಪರವಾಗಿಲ್ಲ, ನನಗೆ ನನ್ನ ಪಾರ್ಟಿ, ನನ್ನ ನನ್ನ ತಂದೆ ತಾಯಿಗೆ ಹೆಚ್ಚಿನ ರೀತಿ ನಾನು ಗೌರವ ಕೊಡ್ತಕ್ಕಂಥ ನನ್ನ ಪಾರ್ಟಿಗೆ, ನನ್ನ ಪಾರ್ಟಿ ತೀರ್ಮಾನ ತಗೊಂಡಿದ್ರೆ ಆ ಪಾರ್ಟಿ ನಾನು ಬದ್ಧ ಇರ್ತೀನಿ, ಅದ್ರ ಬಗ್ಗೆ ಏನು ಗೊಂದಲ ಬೇಡ. ಅವ್ರ ಪರ್ಮಿಷನ್ನು ಅವರು ಸಿ ಎಲ್ ಫೈವ್ ಅಂತ ಪರ್ಮಿಷನ್ ಕೊಟ್ಟರು, ನೀವೇನು ಬೇಕಾದ್ರೂ ಮಾಡ್ಕೊಬೋದು. ಅಲ್ಲಿ ಸುಧಾಕರ್ ಅಭಿಮಾನಕ್ಕೆ ಬಂದಿರತಕ್ಕಂಥವ್ರು ಫ್ರೀನಾರು ಕೊಡ್ಬೋದು, ಕಾಸ್ಕಾರ ಮಾಡ್ಕೊಬೋದು. ಬಟ್ ಅವ್ರು ಮಾರಾಟ ಮಾಡಿ ಅಂತ ಕೊಟ್ಟಿದ್ರು. ಆ ಕಾರ್ಯಕ್ರಮ ಕಾಸು ಕೊಟ್ಟಾದ್ರೂ ಕುಡಿತಾರೆ, ಹಂಗೆ ಬೇಕಾದ್ರೂ ಕೊಟ್ಟಿರ್ತಕ್ಕಂಥವ್ರು ಆಯೋಜಕರು. ನಮ್ಮ ಕೇಶವಮೂರ್ತಿ ಆಯೋಜಕರ ಮೇಲೆ ಹೆಸರು ಮೇಲೆ ಲೈಸೆನ್ಸ್ ಇತ್ತು. ಅವ್ರು ಮಾರಾಟ ಮಾಡಿ ಅವ್ರು ಇತ್ತು ಕಾರ್ಯಕ್ರಮ ನಡೀತದೆ ಅಂತಲೇ ತಗೊಂಡವ್ರೆ. ಆ ಕಾರ್ಯಕ್ರಮಕ್ಕೆ ಸಿ ಎಲ್ ಫೈವ್ ಅಂತ ಲೈಸೆನ್ಸ್ ತಗೊಂಡು ಇನ್ನೇನು ಸ್ಟಾಕ್ ಉಳಿದಿತ್ತು ಆ ಸ್ಟಾಕನ್ನು ಕೂಡ ನಾವು ನಿನ್ನೆ ಸರ್ಕಾರಕ್ಕೆ ವಾಪಸ್ ಮಾಡಿ ಬಿಲ್ಲನ್ನು ವಾಪಸ್ ತಗೊಂಡಿದ್ದೀವಿ. ಅಲ್ಲೆಲ್ಲ ರೀತಿಯ ಕಾರ್ಬರು ಈ ಸರ್ಕಾರಕ್ಕೆನ ನೈತಿಕ ಅಂತಕ್ಕಂಥ ಇದ್ದರೆ ಪರ್ಮಿಷನ್ನು ಸಾರ್ವಜನಿಕ ಪ್ಲೇಸಲ್ಲಿ ಹೆಂಗೆ ಕೊಟ್ರಿ ಅಂತ ಅವ್ರನ್ನೇ ಕೇಳಲಿ. ನೀವು ಸಾರ್ವಜನಿಕ ಫಂಕ್ಷನ್ ಮಾಡಬೇಕಾದ್ರೆ ಮಧ್ಯಾಹ್ನ ಕೊಡಲಿಕ್ಕೆ ಅಂತ ಹೇಳ್ಬಿಟ್ಟು ಸರ್ಕಾರ ಯಾಕೆ ಪರ್ಮಿಷನ್ ಕೊಡ್ತು? ಇದನ್ನೆಲ್ಲ ಕುತಂತ್ರ ಮಾಡಿ ಇಲ್ಲಿರ್ತಕ್ಕಂಥವ್ರೆಲ್ಲ ಯೋಚನೆ ಮಾಡಿಲ್ಲ, ಹಿಂಗೆ ತಗಲಾಕಿ ಬಿ ಜೆ ಪಿ ಕೆಟ್ಟಸು ತರಲೇಬೇಕು ಅಂತೇಳಿ ಸರ್ಕಾರನೂ ಕೂಡ ಸೇರಿ ಪರ್ಮಿಷನ್ ಕೊಟ್ಟು ನಮ್ಮನ್ನು ಈ ಕಡೆ ತಗಲಾಕೈತೆ. ಪರ್ಮಿಷನ್ ಸಿಗದಲ್ಲೇ ಮಾಡೋ ಮಾಡಿದರೆ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ತಪ್ಪು ಅಂತ ಹೇಳ್ಬೋದಾಗಿತ್ತು. ಸರ್ಕಾರ ಒಂದೇ ದಿವಸ ಪರ್ಮಿಷನ್ ಕೊಟ್ಟು ನಮ್ಗೆ ನೀವು ಎಣ್ಣೆ ಮಾರಾಟ ಮಾಡಿ ಅಂತ ಕೊಟ್ಟು ಇಮ್ಮಿಡಿಯೇಟ್ಲಿ ಸ ಅವರು ಸರ್ ನಮ್ಮ ಮೇಲೆ ಬಿ ಜೆ ಪಿ ಅವ್ರ ಮೇಲೆ ಬಿದ್ದರೆ ಈ ಸರ್ಕಾರ ಪರ್ಮಿಷನ್ ಕೊಟ್ಟಿರೋ ಸರ್ಕಾರನ ಏನು ಮಾಡಬೇಕು, ಪರ್ಮಿಷನ್ ಕೊಟ್ಟಿರ್ತಕ್ಕಂಥ ಡಿ ಸಿ ಅವ್ರನ್ನ ಏನು ಮಾಡಬೇಕು ಅಂತಕ್ಕಂಥದ್ದು ಪ್ರಶ್ನೆ ಮಾಡಬೇಕಾಗ್ತದೆ. ಪೊಲೀಸ್ ಇಲಾಖೆ ಮಾತ್ರ ಇತ್ತು. ನಾನು ಹೇಳಿದ್ನಲ್ಲ, ಪೊಲೀಸ್ ಇಲಾಖೆ ಡಿ ವೈ ಎಸ್ ಪಿ ಅವ್ರಿಗೆ ಕೊಡಬೇಕಾದ್ರೆ ಲೆಟರ್ ಸೇರಿಸಿದ್ದೀವಿ. ಮಾಂಸಾಹಾರಿ ಸಸ್ಯಾಹಾರಿ ಎಲ್ಲ ಊಟದ ವಸ್ತುಗಳು ಇರ್ತದೆ, ಅದ್ರ ಜೊತೆಗೆ ಮದ್ಯನೂ ಕೂಡ ಇರ್ತದೆ. ಮದ್ಯ ಕೊಡ್ತೀವಿ ಅಂತ ನಾನು ಲೆಟರ್ ಮಾಡಿಲ್ಲ. ಯಾಕೆಂದರೆ ಕಾರ್ಯಕ್ರಮ ನಾವೇ ಸುಳ್ಳು ಹೇಳಿ ಪರ್ಮಿಷನ್ ತಗೊಂಡಿಲ್ಲ. ಆ ಕಾರ್ಯಕ್ರಮ ಏನು ನಡೀತದೆ, ಕಾರ್ಯಕ್ರಮ ನಡೆಯೋ ಜಾಗದಲ್ಲಿ ಏನಿರಬೇಕು ಅಂತಕ್ಕಂಥದ್ದನ್ನ ಫಸ್ಟೇ ಸರ್ಕಾರ ಗಮನಕ್ಕೆ ನಾನು ತಂದಿದ್ದೀನಿ.
ಅಲ್ಲಿ ಮದ್ಯ ಇರುತ್ತದೆ ಅಂತ ಮಾಡಿದಾಗ ಅಟ್ಲೀಸ್ಟ್ ಅವ್ರು ಅವಾಗಾರು ಹೇಳ್ಬೇಕಾಗಿತ್ತಿಲ್ಲಪ್ಪ ಹಿಂಗೆ ಕೊಡಬೇಡಿ ಅಂತೇಳಿ. ಇದೆಲ್ಲ ಕಾಂಗ್ರೆಸ್ ಸರ್ಕಾರದ ಕುತಂತ್ರ. ನನಗೆ ಬಂದಿರೋ ಮಾಹಿತಿ ಪ್ರಕಾರ ಇಲ್ಲೇನೆಲ್ಲ ಮಾಹಿತಿ ತಗೊಂಡು ನೀವು ಇಮ್ಮಿಡಿಯೇಟ್ ಅವ್ರಿಗೆ ಪರ್ಮಿಷನ್ ಲೆಟ್ರ್ ಕೊಡಿ, ಅವ್ರ ಡ್ರಿಂಕ್ ಎಲ್ಲ ಎಣ್ಣೆ ಎಲ್ಲ ಕೊಡಲಿ, ಕೊಟ್ಟು ಸಾಯಂಕಾಲ ಏನಾಯ್ತು ಅಂತಕ್ಕಂಥ ನೋಡೋಣ ಅಂತೇಳಿ ಕಾಂಗ್ರೆಸ್ನವ್ರು ನಾವು ಕೇಳಿದ ತಕ್ಷಣ ಪರ್ಮಿಷನ್ ನಮ್ಮದು ತಪ್ಪು. ಪರ್ಮಿಷನ್ ಒಂದು ದಿವಸಕ್ಕೆ ಇಪ್ಪತ್ನಾಲ್ಕು ಗಂಟೆಲಿ ಕಾಂಗ್ರೆಸ್ ಸರ್ಕಾರ ಕುಡುಕರು ಪರ್ಮಿಷನ್ ಕೊಡ್ತದೆ ಅಂದರೆ ಈಗ ಸರ್ಕಾರ ಯಾವ ಮಟ್ಟಕ್ಕೆ ಐತೆ ಅಂತಕ್ಕಂಥದ್ದು ನಾವು ಯೋಚನೆ ಮಾಡಬೇಕು. ಫಸ್ಟು ಸರ್ಕಾರ ಅಧಿಕಾರಿಗಳು ಯಾವ ರೀತಿ ಪರ್ಮಿಷನ್ ಕೊಟ್ಟರು ತನಿಖೆ ಮಾಡಲಿ. ನನ್ನ ತಲೆ ದಂಡ ಮಾಡೋದಲ್ಲ, ನನ್ನ ತಲೆ ದಂಡ ನಮ್ಮ ಪಾರ್ಟಿ, ನಮ್ಮ ಮನೆ, ನನ್ನ ತಂದೆ ತಾಯಿ ಯಾವ ರೀತಿ ನಾನು ಸಾಕ್ತಾರೆ, ಭಾರತೀಯ ಜನತಾ ಪಾರ್ಟಿ ಯಾವ ರೀತಿ ನಾನು ಸಾಕ್ತಾವ್ರೆ. ಅವ್ರಿಗೆ ಒಡೆಯೋಕ್ಕೂ ಅಧಿಕಾರ ಇದೆ, ಬಡಿಯೋಕ್ಕೂ ಅಧಿಕಾರ ಇದೆ, ಮನೆ ಕರ್ಸೋಕ್ಕೂ ಅಧಿಕಾರ ಇದೆ. ಜವಾಬ್ದಾರಿ ಕೊಟ್ಟರೆ ಕೆಲಸ ಮಾಡ್ತೀನಿ, ಇಲ್ಲ ನಾನು ಮನೆಗಿರ್ತೀನಿ. ಇಪ್ಪತ್ನಾಲ್ಕು ಗಂಟೆಲಿ ಪರ್ಮಿಷನ್ ಸರ್ಕಾರ ಹೆಂಗೆ ಕೊಡ್ತು? ನೀವು ಯಾರನ್ನ ಬೇಕಾದ್ರೆ ಅರ್ಜಿ ಹಾಕಿ ಅರ್ಧ ಅವ್ರಿಗೇನು ಸರ್ಕಾರಕ್ಕೆ ಬಿಟ್ಟಿ ಭಾಗ್ಯಗಳಿಗೆ ದುಡ್ಡು ಕೊಡೋಕ್ಕೆ ಕುರ್ಕುರು ಬಿಟ್ಟರೆ ಬೇರೆಲ್ಲೂ ಇಲ್ಲ. ಕೂಲಿ ಮಾಡೋದು, ಕುಡಿಯೋದು, ಹಂಚೋದು. ನಾವು ಯಾರ ತಾವು ತಾಳ್ದ ಪಾಪ ಒಂದು ದಿವಸದ ಕಾರ್ಯಕ್ರಮ ಕೊಟ್ಟರೆ ಏನಾದ ಸಿದ್ದರಾಮಯ್ಯರು ಭಾಷಣ ಮಾಡ್ತಾರೆ, ಡಿ ಕೆ ಶಿವಕುಮಾರ್ ಭಾಷಣ ಮಾಡ್ತಾರೆ. ಅಲ್ಲ, ಒಂದು ಅವ್ರ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳಿ, ಈ ಜಗತ್ತಲ್ಲಿ ಈ ಜಗತ್ತಲ್ಲಿ ಅಲ್ಲಿ ಯಾರು ಆ ಕಾರ್ಯಕ್ರಮ ಆ ಥರ ಮಾಡಿಲ್ವಾ? ಈ ಥರ ಕಾರ್ಯಕ್ರಮನ ಕಾಂಗ್ರೆಸ್ನವ್ರು ಯಾರು ಕೂಡ ಮಾಡೋರ ಮಾಡಿಲ್ವಾ? ಇಲ್ಲೇ ನೀವು ಯಾವುದೂ ಎಲೆಕ್ಷನ್ ಚುನಾವಣೆ ಇರಲಿಲ್ಲ ಆಮಿಷ ಉಳ್ಗೋಕೆ, ನಾನು ಯಾವುದೂ ಕೂಡ ಚುನಾವಣೆ ಇರಲಿಲ್ಲ. ಚುನಾವಣೆ ಈ ಚುನಾವಣೆ ಹಿಂದೆ ಮುಂದೆ ಮಾಡಿಲ್ಲ ನಾವು. ನಾವು ಮಾಡಿರ್ತಕ್ಕಂಥದ್ದು ಚುನಾವಣೆ ಆದಮೇಲೆ ಕಾರ್ಯಕರ್ತರು ಶ್ರಮ ಹಾಕಿದ್ರು, ಆ ಶ್ರಮಕ್ಕೆ ಪ್ರತಿಫಲವಾಗಿ ಅವ್ರಿಗೆಲ್ಲರೂ ಕೂಡ ಕೊಟ್ಟಿದ್ದೀವಿ. ಬಿಟ್ಟರೆ ನಾವೇನು ನಾಳೆ ಇಲ್ಲಿ ಎಮ್ ಎಲ್ ಸಿ ಎಲೆಕ್ಷನ್ ಇಲ್ಲ, ಎಮ್ ಎಲ್ ಎ ಎಲೆಕ್ಷನ್ ಇಲ್ಲ, ಜಿಲ್ಲಾ ಪರಿಷತ್ ಎಲೆಕ್ಷನ್ ಇಲ್ಲ, ಯಾವುದು ಕೂಡ ಇರಲಿಲ್ಲ. ಇಲ್ಲಿ ಜಿಲ್ಲಾಧ್ಯಕ್ಷರದು ಅದು ರಾಂಗ್ ಮೆಸೇಜು, ಆ ಥರ ಮಾತಾಡಬಾರ್ದಾಗಿತ್ತು. ಈ ಕಾರ್ಯಕ್ರಮ ನನ್ನ ರಿಲೇಷನ್ಸ್ ಬಂದು ನಮ್ಮ ಹುಡುಗನ ಹೆಸ್ರಿಗೈತೆ, ನನಗೆ ಗೊತ್ತಿಲ್ಲ ಅಂತ ಯಾವ ಬಾಯಲ್ಲಿ ಹೇಳಿ ನಾನು? ಎಲ್ಲರೂ ಕೂಡ ವಿಚಾರ ಗೊತ್ತಿತ್ತು, ಗೊತ್ತಿದ್ದು ಗೊತ್ತಿದ್ದು ಕೂಡ ನಾವು ಎಡವಿದ್ದೀವಿ. ಜಿಲ್ಲಾಧ್ಯಕ್ಷರಿಗೂ ಗೊತ್ತಿತ್ತು, ತಾಲೂಕಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ನಾಲ್ಕು ನಾಲ್ಕು ಸತಿ ಸಭೆ ಮಾಡಿ ವಿಚಾರ ಮೂಡಿಸಿದ್ದೀನಿ. ಈ ಎಮ್ ಎಲ್ ಎ ಲಂಗನಾಚ್ ಮಾಡಿಸಿದ್ದು ಅಂಕಿತಾ ವಿಸ್ತ ಹೋಟ್ಲು ಲಂಗ, ನಮಗೆ ಮಾಹಿತಿ ಗೊತ್ತಿಲ್ವ ಅದು? ಇದು ಎಮ್ ಎಲ್ ಸಿ ರವಿ ಮಾಡಿಸ್ತೀನಿ ಅದನ್ನು.
ವಿಡಿಯೋ ಇದ್ರೆ ಶೇರ್ ಮಾಡಿ ಸರ್.
ಕೆಲವು ಟೈಮ್ ಬರಲಿ, ನನಗೆ ಗಾಲಿ ಗುಂಡೇನು ಹೊಡಿತಲ್ಲ, ಇನ್ನು ಕೆಲವೇ ದಿನದಲ್ಲಿ ಮಾಧ್ಯಮದ ಮೇಲೆ ತಂದು ತೋರಿಸ್ತೀನಿ ಅದನ್ನು.
ಮತ್ತೆ ಗಾಳಿಯಲ್ಲಿ ಗುಂಡಿ ಹೊಡೆಯೋ ಕೆಲಸ ಆಗುತ್ತಾ ಈ ವಿಚಾರದಲ್ಲಿ ಅಂತ.
ಅವ್ರು ಮಾಡಿಲ್ಲ ಅಂತ ಒಪ್ಕೊಳ್ಳಿ. ಜೂನ್ ಇಪ್ಪತ್ತಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರು ಅವತ್ತು ಎಮ್ ಎಲ್ ಸಿ ಎಲೆಕ್ಷನ್ ಆದಾಗ ಅಂಕಿತಾ ವಿಸ್ತ ಹೋಟ್ಲಲ್ಲಿ ಅದು ಲೇಡೀಸ್ ಕೈಲಿ ಲೇಡೀಸ್ ಕೈಲಿ ಪಾರ್ಟಿ ಮಾಡಿ ಲೇಡೀಸು ಎಣ್ಣೆ ಹಾಕ್ಕೊಟ್ಟಿರೋದು. ಏನು ನನ್ನ ಬಗ್ಗೆ ಆಯೋಗ ವೃತ್ತ ಕೊಡಲಿ, ಏನು ತಪ್ಪು ಮಾಡಿದ್ದೀನಿ ರೀ? ಆಯೋಗ ವೃತ್ತ ಕೊಡೋಕೆ ಏನೋ ಕಳ್ತನ ಮಾಡಿದೀವಿ ಅಲ್ಲಿ? ಕಾರ್ಯಕ್ರಮ ಮಾಡಿದ್ದೀವಿ, ಕಾರ್ಯಕ್ರಮ ಯಶಸ್ವಿ ಆಯಿತು. ಬಟ್ ಆ ಕಾರ್ಯಕ್ರಮದಲ್ಲಿ ಜನಗಳು ಸಂತೋಷಕ್ಕೋಸ್ಕರ ಮಾಡಿಸ್ಕೊಟ್ಟಿದ್ದೀವಿ ಅಷ್ಟೇ. ಅದನ್ನು ಆ ಏನಿಂಥ ಸಂಸ್ಕೃತಿ ಗೊತ್ತಿಲ್ಲ, ಯಾರು ಸಂಸ್ಕೃತಿ ಅಂತೇಳಿ ನೆನ್ನೆ ಎಲ್ಲ ಒಂದೂವರೆ ಆಗ್ತದೆ. ನನಗೆ ಒಂದೊಂದಕ್ಕೂ ಸತ್ಯ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ದೀನಿ. ಎಲ್ಲಿ ಏನು ಕುತಂತ್ರ ನಡೆದೆ ಅಂತ ನನಗಂತೂ ಗೊತ್ತಿಲ್ಲ. ನಾನು ಬಹುಶಃ ನೆನ್ನೆ ಮೊನ್ನೆ ಅವ್ರು ಸುಮ್ಮನಿದ್ದಿದ್ರೆ ಇವತ್ತು ನಾನೇ ರಾಜೀನಾಮೆ ಕೊಡೋಕೆ ರೆಡಿ ಇದ್ದೆ. ಬೇಡ ಇದೆಲ್ಲ ಮುಜುಗರ ಆಯ್ತದೆ ಪಾರ್ಟಿಗೆ ಅಂತ ರೆಡಿ ಇದ್ದೆ. ಬಟ್ ಅವ್ರು ನನ್ನ ಏಕಾಏಕಿ ಏನೇ ತಪ್ಪು ಮಾಡಿರ್ಬೋದು, ಬಹುಶಃ ಕರೆದು ಹೇಳ್ಬೋದಾಗಿತ್ತು ಹಿಂಗೆ ಮಾಡಿ ಅಂತೇಳಿ. ಬಟ್ ಏಕಾಏಕಿ ವಜಾ ಮಾಡಿರೋ ಅಸಮಾಧಾನ ಇದ್ದರೂ ಕೂಡ ಅದು ಮನೆ ಕಾರ್ಯಕ್ರಮ ಆದ್ದರಿಂದ ನಾನು ಅದನ್ನು ಸಹಿಸ್ಕೊಂತೀನಿ.
ಅಂದ್ರೆ ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಿಲ್ವಾ ಸರ್ ನಿಮ್ಮ ಜೊತೆ
ಮಾಡಿದ್ರು, ನನ್ನ ಹತ್ರ ಮಾತಾಡಿ ಮಾಡಿದ್ರು ಮಾತಾಡಿದ್ರು.
ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು.
ಬಟ್ ಘಟನೆ ನಡೆದ ಬೆಳಗ್ಗೆ ರಾಜ್ಯಾಧ್ಯಕ್ಷ ನನಗೆ ಫೋನ್ ಮಾಡಿದ್ರು, ಇದೆಲ್ಲ ಮಾಡಬಾರ್ದಾಗಿತ್ತಪ್ಪ, ನೀನು ನೋಟಿಸ್ ಕೊಡ್ತೀನಿ ಉತ್ತರ ಕೊಡು ಅಂತ ಹೇಳಿದ್ರು. ಅದನ್ನು ಜಿಲ್ಲಾಧ್ಯಕ್ಷ ಕೊಡ್ತಾರೆ, ಕಾನೂನುಬದ್ಧವಾಗಿ ಕೊಟ್ಟಾಗ ಜಿಲ್ಲಾಧ್ಯಕ್ಷ ನನಗೆ ನೋಟಿಸ್ ಕೊಡಲಿಲ್ಲ. ನೋಟಿಸ್ ಕೊಡೋದು ನನ್ನ ವಜಾ ಮಾಡೋರು. ಈಗ ಸುಲಭ ಕಾಣ್ತಾ ಇರ್ತಕ್ಕಂಥ ಜಗದೀಶ್ ಚೌಧರಿ ಅವರು, ಇಲ್ಲಿ ಆಯೋಜಕ ಮಾಡ್ತಿರ್ತಕ್ಕಂಥ ಜಗದೀಶ್ ಚೌಧರಿ ಅವರು, ನಾನು ಆರಾಮ್ ಲೆಕ್ಕವಾಗಿ ಅದನ್ನು ಯಾರು ತಲೆದಂಡ ಆಗಬೇಕು ಅಂತ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರನೇ. ಬಟ್ ಅದನ್ನು ಸುಲಭ ಸಿಕ್ಕಿರ್ತಕ್ಕಂಥ ನನ್ನ ಮೇಲೆ ಬಲಪ್ರಯೋಗ ಮಾಡೋರೆ, ಅವ್ರಿಗೆ ಒಳ್ಳೇದಾಗಲಿ. ಜೆ ಡಿ ಎಸ್ನವರು ಇದ್ದರು, ಅವರು ಇದ್ದರು.
ಅವ್ರಿಗೆ ಯಾರಿಗಾದ್ರೂ ನೋಟಿಸ್ ಕೊಟ್ಟಿದ್ದಾರಾ?
ಜೆ ಡಿ ಎಸ್ನವ್ರು ಪಾಪ ಅವರು ಜೊತೆ ಕೈ ಜೋಡಿಸಿದ್ರು. ಎಲ್ಲ ಕಾರ್ಯಕರ್ತರುಗಳು ಶೇರ್ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಸಂಪೂರ್ಣವಾಗಿ ನನ್ನ ಜವಾಬ್ದಾರಿ ಜಾಸ್ತಿ ಇತ್ತು. ಆದ ಕಾರಣ ಕೆಲವು ಜನಕ್ಕೆ ಇವತ್ತೆಲ್ಲ ಖುಷಿಯಾಗಿರ್ಬೋದು. ಇಲ್ಲಿ ನಮ್ಮ ಪಕ್ಷದಲ್ಲೂ ಕೂಡ ಕೆಲವು ಜನ ಒಳಸಂಚು ಮಾಡಿ ಇದನ್ನು ಮಾಡಿಸ್ಲೇಬೇಕು, ಇದು ಒಳ್ಳೆಯ ಅವಕಾಶ ಅಂತೇಳಿ ಮಾಡಿಸವ್ರೆ. ನನಗೇನು ಬೇಜಾರಿಲ್ಲ. ಆ ಒಂದು ಇದಕ್ಕೆ ನಾನು ಬದ್ಧನೇ ಇರ್ತೀನಿ. ಮುಂದೆ ಏನಾಗ್ತಕ್ಕಂಥಕ್ಕಂಥದ್ದು ಕಾಯ್ದು ನೋಡೋಣ.
ಓಕೆ.
ಒಳ್ಳೆ.